ಕೋಸ್ಟಲ್ ಕರ್ನಾಟಕದ ಒಂದು ಪರಿಸ್ಥಿತಿ ಎಷ್ಟು ಒಂದು ಆತಂಕಕಾರಿಯಾಗಿದೆ ಅಂತೇಳಿ, ಒಂದು ಕಾಲದಲ್ಲಿ ಶಾಂತಿ ಸೌಹಾರ್ದಕ್ಕೆ ಒಂದು ಪ್ರತಿರೂಪ ಅಂತೇಳಿ ತೋರಿಸಬಹುದಾಗಿತ್ತು ನಮ್ಮ ಕರಾವಳಿಯನ್ನು. ಅಷ್ಟು ಚೆನ್ನಾಗಿ ಎಲ್ಲ ಜಾತಿ ಮತ ಪಥ ಪಕ್ಷ ಪಂಗಡದವರು ಬಹಳ ಪ್ರೀತಿ ವಿಶ್ವಾಸದಿಂದ ಬದುಕ್ತಾ ಇದ್ದರು. ಆದರೆ ಇವತ್ತು ಏನಾಗಿದೆ ಅಂತ ಹೇಳಿದರೆ ಗೊತ್ತಿದೆ ನಮಗೆ, ಕೋಮು ವೈಷಮ್ಯ ವ್ಯಾಪಕ ಆಗ್ತಾ ಇದೆ. ಹಲ್ಲೆ ಹತ್ಯೆಗಳು ಸಾಮಾನ್ಯ ವಿಷಯ ಅಂದರೆ ಆಗಿಬಿಟ್ಟಿದೆ. ಯಾರು ಯಾರನ್ನು ಕೂಡ ನಂಬಲು ಸಾಧ್ಯ ಇಲ್ಲದಂಥ ಒಂದು ಆತಂಕದ ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ. ಮಾನವೀಯತೆ ವಿಷಯದಲ್ಲಿ ನಾವು ಭಾಳ ಹಿಂದಕ್ಕೆ ಬೀಳ್ತಾ ಇದ್ದೇವೆ. ಮನುಷ್ಯ ಮನಸ್ಸುಗಳ ನಡುವಿನ ಅಂತರ ಭಾಳ ಹೆಚ್ಚಾಗ್ತಾ ಇದೆ. ಜಾತಿ ಮತ ಪಥ ಪಂಥ ಪಕ್ಷ ಪಂಗಡಗಳ ಹೆಸರಿನಲ್ಲಿ ಪರಸ್ಪರ ಮಾಂಸ ಕೀಳುವಂಥ, ಕೊಂದು ಬಿಡುವಂಥ, ರಕ್ತ ಹರಿಸುವಂಥ, ಜೀವವನ್ನು ತೆಗೆಯುವಂತಹ ಕೃತ್ಯಗಳು ನಡೀತಾ ಇದೆ. ಒಬ್ಬರನ್ನೊಬ್ಬರು ಕೊಲ್ಲುವ ತನಕ ವೈರ ವೈಷಮ್ಯಗಳು ಮಿತಿಮೀರಿದೆ. ಇದಕ್ಕೆಲ್ಲ ಇತಿಶ್ರೀ ಹಾಡುವುದು ಇವತ್ತಿನ ಅತ್ಯಂತ ದೊಡ್ಡ ಅಗತ್ಯ. ಈ ನಿಟ್ಟಿನಲ್ಲಿ ಜಾತಿ ಮತ ಪಥಗಳು ಭಿನ್ನ ಆದರೂ ಕೂಡ ಎಲ್ಲರನ್ನೂ ಮನುಷ್ಯರನ್ನಾಗಿ ಕಾಣುವಂಥ ಹೃದಯವಂತಿಕೆ ಬಹಳ ಮುಖ್ಯ. ಒಬ್ಬರನ್ನೊಬ್ಬರು ಅರಿತು ಬೆರೆತು ಬದುಕಿದರೆ ಮಾತ್ರ ಸ್ವಸ್ಥ ಜೀವನ ಸಾಧ್ಯ. ಈ ಒಂದು ಸಂದೇಶವನ್ನು ಸಮಾಜದ ಮುಂದೆ ಪ್ರಬಲವಾಗಿ ಪ್ರತಿಪಾದಿಸುವ ಸಲುವಾಗಿ ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಈ ಸಂಘಟನೆ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದು ಹೃದಯ ಹೃದಯಗಳನ್ನು ಬೆಸೆಯೋಣ. ಹೃದಯ ಅದು ಹೆಚ್ಚು ದಿನ ಯಾವಾಗ ಅದರ ಸ್ತಬ್ಧ ಆಗ್ತಾ ಹೇಳಲಿಕ್ಕೆ ಸಾಧ್ಯ ಆಗಿಲ್ಲ. ಅದು ಸ್ತಬ್ಧ ಆದರೆ ಉಸಿರು ನಿಲ್ತದೆ, ಅಲ್ಲಿಗೆ ಬದುಕು ಮುಗಿಯುತ್ತದೆ. ಇರುವಷ್ಟು ದಿನ ನಮ್ಮ ಹೃದಯಗಳನ್ನು ಪರಸ್ಪರ ಬೆಸೆದುಕೊಂಡು ಬದುಕಬೇಕು. ಅದಕ್ಕಾಗಿ ನಾವು ಅತ್ಯಂತ ಸಕಾಲಿಕವಾದ ಒಂದು ಧ್ಯೇಯ ವಾಕ್ಯವನ್ನು ಇಟ್ಕೊಂಡಿದ್ದೇವೆ, ಹೃದಯ ಹೃದಯಗಳನ್ನು ಬೆಸೆಯೋಣ ಎನ್ನುವಂಥ ಘೋಷಣೆಯೊಂದಿಗೆ ಜುಲೈ 14, 15, 16 ಈ 3 ದಿನಗಳಲ್ಲಿ ಕುಂದಾಪುರದಿಂದ ಸುಳ್ಯ ತನಕ ಸರ್ವ ಮತೀಯರು ಜೊತೆಗೂಡಿ ಸಾಗುವಂಥ ಕರಾವಳಿಯ ನೆಲದಲ್ಲಿ ಸೌಹಾರ್ದ ಸಂಚಾರ. ಈ ನಮ್ಮ ಕಾರ್ಯಕ್ರಮದ ಹೆಸರು ಸೌಹಾರ್ದ ಸಂಚಾರ, ಕರಾವಳಿಯ ನೆಲದಲ್ಲಿ ಸೌಹಾರ್ದ ಸಂಚಾರ ಅಂತ ಹೇಳುವ ಕಾರ್ಯಕ್ರಮ. ಇದು ಸೌಹಾರ್ದ ಸಂದೇಶವನ್ನು ಸಮಾಜದ ಮುಂದೆ ತೆರೆದಿಡುತ್ತದೆ. 15 ಕೇಂದ್ರಗಳಲ್ಲಿ ನಾವು ನಿಂತ್ಕೊಳ್ತೇವೆ. ಕುಂದಾಪುರದಿಂದ 14 ತಾರೀಕು ಬೆಳಿಗ್ಗೆ ಕುಂದಾಪುರದಿಂದ ಹೊರಟ್ರೆ ವಿವಿಧ ಪ್ರಮುಖವಾದ 15 ಪಟ್ಟಣಗಳಲ್ಲಿ ಕಾಲ್ನಡಿಗೆ 1-2 ಕಿಲೋಮೀಟರ್ನಷ್ಟು ಕಾಲ್ನಡಿಗೆ ಮಾಡ್ತೇವೆ. ಆ ಕಾಲ್ನಡಿಗೆಯಲ್ಲಿ ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು, ಬೌದ್ಧರು, ಜೈನರು, ಎಲ್ಲ ಧರ್ಮೀಯರು, ಎಲ್ಲ ವಿವಿಧ ಸಂಘ ಸಂಸ್ಥೆಗಳಿಗೆ ಸೇರಿದ ಕಾರ್ಯಕರ್ತರು, ಸಾರ್ವಜನಿಕರು ಭಾಗವಹಿಸ್ತಾರೆ. ಅಲ್ಲಿ ನಾವು ಧ್ವಜ ಹಿಡಿಯುವುದಿಲ್ಲ. ಯಾವುದೇ ಸಂಘಟನೆಯ ಧ್ವಜ ಹಿಡಿಯುವುದೋ ಅಥವಾ ಸಂಘಟನೆಯ ಪರವಾಗಿ ಘೋಷಣೆ ಕೂಗುವುದೂ ಇಲ್ಲ. ಬದಲು ಮಾನವತೆ ಮಾತ್ರ, ಪರಸ್ಪರ ಕೈ ಕೈ ಹಿಡಿದುಕೊಂಡು ನಡೆಯುವುದು. ಎಲ್ಲರೂ ಕೂಡ ಜಾತಿ ಮತ ನೋಡದೆ ಎಲ್ಲರೂ ಪರಸ್ಪರ ಕೈ ಕೈ ಹಿಡಿದುಕೊಂಡು ಗಟ್ಟಿ ಹೆಜ್ಜೆಗಳನ್ನು, ಮಾನವತೆಯ ಕಡೆಗೆ ಗಟ್ಟಿ ಹೆಜ್ಜೆಗಳನ್ನು ಹಾಕಿ ನಡೆಯುವಂಥ ಒಂದು ಕಾರ್ಯಕ್ರಮ. ಕಾಲ್ನಡಿಗೆಯ ಕೊನೆಯಲ್ಲಿ ಒಂದು ಗಂಟೆಯ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ ಇರ್ತದೆ. ಅಲ್ಲಿ ಕೂಡ ಹಾಗೆ ಎಲ್ಲ ಧರ್ಮದ ಮುಖಂಡರು ಕೂಡ ಭಾಗವಹಿಸಿ ತಮ್ಮ ಸೌಹಾರ್ದತೆಯ ಸಂದೇಶವನ್ನು ಸಾರಲಿಕ್ಕಿದ್ದಾರೆ. ಕುಂದಾಪುರ, ಉಡುಪಿ, ಕಾರ್ಕಳ, ಕಾಪು, ಪಡುಬಿದ್ರಿ. ಎರಡನೇ ದಿವಸ ಮುಲ್ಕಿ, ಸುರತ್ಕಲ್, ಮಂಗಳೂರು, ಪರಂಗಿಪೇಟೆ, BC road, Kalladka. ಮೂರನೇ ದಿವಸ ಪುತ್ತೂರು, ಉಪ್ಪಿನಂಗಡಿ, ಕಡಬ ಮತ್ತು ಸುಳ್ಯ.
ಈ ಇಷ್ಟು ಕೇಂದ್ರಗಳಲ್ಲಿ, ಅಂದರೆ ಸುಮಾರು 15 ಕೇಂದ್ರಗಳಲ್ಲಿ ಕಾಲ್ನಡಿಗೆ ಜಾಥಾ ಮತ್ತು ಸಭಾ ಕಾರ್ಯಕ್ರಮ ನಡೆಯುತ್ತದೆ. ಬಹುಧರ್ಮೀಯ ಬಾಂಧವರು ನಡಿಗೆಯಲ್ಲಿ ಭಾಗವಹಿಸಲಿಕ್ಕಿದ್ದು, ವಿವಿಧ ಧರ್ಮಗಳ ಮುಖಂಡರು, ಸಾಮಾಜಿಕ ಚಿಂತಕರು ಸಂದೇಶ ನೀಡ್ತಾರೆ. ಇದರ ಅಂಗವಾಗಿ 15ನೇ ತಾರೀಕು ಮಂಗಳೂರಿನಲ್ಲಿ ಬರ್ತದೆ. 15 ತಾರೀಕು ಮಂಗಳವಾರ ಪೂರ್ವಾಹ್ನ 11 ಗಂಟೆಗೆ ಮಂಗಳೂರು ಬಾವುಟಗುಡ್ಡೆಯಿಂದ ಕ್ಲಾಕ್ ಟವರ್ ತನಕ ಎಲ್ಲರೂ ಕಾಲ್ನಡಿಗೆ ಜಾಥಾ ಮೂಲಕ ಸಾಗಿ ಅಲ್ಲಿ 1 ಗಂಟೆಯ ಸಭಾ ಕಾರ್ಯಕ್ರಮದಲ್ಲಿ ಸೌಹಾರ್ದದ ಸಂದೇಶವನ್ನು ನೀಡಲಿಕ್ಕಿದ್ದೇವೆ. ಸಂಚಾರದ ವೇಳಾಪಟ್ಟಿ ಅಂದರೆ 3 ದಿವಸಗಳಲ್ಲಿ 15 ಕೇಂದ್ರಗಳಲ್ಲಿ ಯಾವ ಯಾವಾಗ ಎಷ್ಟೆಷ್ಟು ಹೊತ್ತು ಇರ್ತೇವೆ ಅನ್ನುವುದರ ಸಂಚಾರ ಪಟ್ಟಿಯನ್ನು ನಾವು ಕೊಟ್ಟಿದ್ದೇವೆ. ಆದ್ದರಿಂದ ಈ ಕಾರ್ಯಕ್ರಮಗಳಿಗೆ ನೀವೆಲ್ಲರೂ ಕೂಡ ಒಳ್ಳೆಯ ಈ ಒಂದು ಸಂದೇಶ, ಇದು ಎಲ್ಲರಿಗೂ ಬೇಕಾಗಿರೋದು. ಇದು ಮುಸ್ಲಿಮರದ್ದು ಹಿಂದೂಗಳದ್ದು ಅಂತೇಳಿಲ್ಲ, ಎಲ್ಲ ಮನುಷ್ಯರಲ್ಲಿ ಕೂಡ ಹೃದಯವಂತಿಕೆ ಇರುವ ಪ್ರತಿಯೊಬ್ಬರಲ್ಲಿ ಕೂಡ ಪ್ರತಿಯೊಬ್ಬರಿಗೂ ಅಗತ್ಯವಾದ ಎಲ್ರಿಗೂ ಅನ್ವಯವಾಗುವಂಥ ಸಿದ್ಧಾಂತ. ಹಾಗಾಗಿ ನೀವು ಈ ಒಂದು ಸಂದೇಶವನ್ನು ಎಲ್ಲರಿಗೂ ತಲುಪಿಸಬೇಕು. ಅದಕ್ಕೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇವೆ, ತಮ್ಮೆಲ್ಲರನ್ನೂ ಕೂಡ ಆಹ್ವಾನಿಸ್ತಾ ಇದ್ದೇವೆ.
ದಕ್ಷಿಣ Kannada ಜಿಲ್ಲೆ ಅಥವಾ ಮಂಗಳೂರು, ಇದು ಲೋಕಕ್ಕೆ ಕೇಳುವಾಗ ಬಹಳ ಬುದ್ಧಿವಂತರ ನಾಡು, ವಿದ್ಯಾವಂತರ ನಾಡು, ಚಿಂತಕರ ನಾಡು ಅಂತೇಳಿ ಹೇಳ್ತಾರೆ ಹೊರತು ನಾವೇನು ಚಿಂತನೆ ಮಾಡಿದ್ದೇವೆ ಎಂಬುದು ನಮ್ಮಲ್ಲಿಲ್ಲ. ಇದರಿಂದಾಗಿ ನಾವು ಈಗ ಕಂಗಟ್ಟಿದ್ದೇವೆ. ಎಲ್ಲಿ ಹೋದರೂ ನಾವು ಮಂಗಳೂರಿನವರು ಅಂತ ಹೇಳಲಿಕ್ಕೆ ನಾಚಿಕೆ ಆಗುವಂಥ ಪರಿಸ್ಥಿತಿ ನಮಗೆ ಬಂದೊದಗಿದೆ. 40 ವರ್ಷಗಳಲ್ಲಿ ಈ ಕರಾವಳಿ ಪ್ರದೇಶದಲ್ಲಿ ಆಗುವಂಥ ಅನ್ಯಾಯ, ಎಷ್ಟು ಜೀವ ಇದಕ್ಕೆ ಬಲಿಯಾಯಿತು. ಏನಪ್ಪಾ ಇದು, ಯಾರು ಹಣವಂತರು ಹಣವಂತರಾಗಿ ಹೋಗ್ತಾ ಇರ್ತಾರೆ, ಬೇರೊಂದು ಬೇರೊಂದು ಸ್ಥಳದಲ್ಲಿ ಹೋಗ್ತಾ ಇದ್ದಾರೆ. ಇದನ್ನು ತಡೆಗಟ್ಟಲಿಕ್ಕೆ ಯಾರಿಂದಲೂ ಸಾಧ್ಯ ಆಗುದಿಲ್ಲ ಅಂತ ಹೇಳಿದ್ರೆ ಇದು ನಾಚಿಕೆಗೇಡಲ್ಲವೇ? ಇದಕ್ಕೆ ಕಾರಣ ಒಂದೇ, ಮನುಷ್ಯ ಮನುಷ್ಯನನ್ನು ಅರ್ಥ ಮಾಡಿಕೊಳ್ಳದೆ ಮನುಷ್ಯನನ್ನು ಕೊಲ್ಲುವಂತ, ಪ್ರಾಣ ತೆಗೆಯುವಂತ ಆ ಒಂದು ಮೃಗೀಯ ಸ್ವಭಾವವನ್ನು ಮಾಡುವಂತ ವ್ಯವಸ್ಥೆಗೆ ಹೊರಟಿದ್ದಾರೆ. ನಾಡ್ದು ಮಾಡುವ ಕಾರ್ಯಕ್ರಮ ನಮಗೆ ನಿಮಗೆ ಅಂತ ಹೇಳಿ ನಮ್ಮೆಲ್ಲರಿಗಿದು. ಇದೆಲ್ಲ ನಾವು ಯಾಕೆ ಇದನ್ನು ಕೂಡಿಕೊಂಡಿದ್ದೇವೆ ಅಂತ ಹೇಳಿದ್ರೆ, ನಾವು ಮನುಷ್ಯರು ಪ್ರಯತ್ನ ಪಡೋಣ, ಯಾವ ರೀತಿಯಲ್ಲಿ ಇದನ್ನು ತಡೆಗಟ್ಟೋಣ. ನಾವೇನು ಇದರಲ್ಲಿ ಸಕ್ಸಸ್ ಆಗ್ತದೆ ಅಂತ ನಾವು ತಿಳ್ಕೊಳ್ಳೋದಿಲ್ಲ, ಆದರೆ ಪ್ರಯತ್ನ ನಮ್ದು ಮಾಡುವ ಅಂತ ಹೇಳಿ ನಮ್ಮ SYS ಸಂಸ್ಥೆ ಗುರುಗಳಿರ್ತಾರೆ, ನಮ್ಮ ಸ್ವಾಮಿಗಳಿರ್ತಾರೆ, ಒಬ್ಬರು ಫಾದರ್ ಇರ್ತಾರೆ, ಅವರು ಕೈ ಕೈ ಹಿಡಿತಾರೆ. ಅದರ ಹಿಂದೆ ನಾವು ನಿಂತುಕೊಂಡು ಪ್ರಮುಖ ಸಿಟಿಗಳಲ್ಲಿ, ಪ್ರಮುಖ ಪಟ್ಟಣಗಳಲ್ಲಿ ನಾವು ಒಂದು ಕಿಲೋಮೀಟರ್, ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋಗಿ ನಾವು ಇದನ್ನು ತೋರ್ಪಡಿಸಿಕೊಳ್ಳೋಣ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಖಂಡಿತ ನಮ್ಮ ಕಾರ್ಯಕ್ರಮ ಯಶಸ್ಸು ಆಗ್ತದೆ ಎಂಬುದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಇದು ಎಲ್ಲ ಧರ್ಮಗಳ, ಎಲ್ಲ ಜಾತಿಗಳ, ಎಲ್ಲ ಪಂಗಡದ ಜನರನ್ನು ಸೇರಿಸಿಕೊಂಡು ಒಗ್ಗೂಡಿಸಿಕೊಂಡು ನಡೆಯುವಂಥ ಒಂದು ಕಾರ್ಯಕ್ರಮ. ಇದಕ್ಕೆ ನಾವೆಲ್ಲರೂ ಕೈ ಜೋಡಿಸಿಕೊಂಡು ನಾವು ಒಗ್ಗಟ್ಟಾಗುವ ಈ ಈ ಸನ್ನಿವೇಶ ನಮಗೆ ಇವತ್ತು ಒದಗಿ ಬಂದಿದೆ. ಎಲ್ಲರೂ ಇದಕ್ಕೆ ಕೈ ಜೋಡಿಸುವಂಥ ಇವತ್ತು ಅಗತ್ಯತೆ ಇದೆ. ಯಾಕಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು, ನಾವು ಇವತ್ತು ಕಷ್ಟಪಡುವಂಥ ಈ ಕಷ್ಟವನ್ನು ನಮ್ಮ ಮಕ್ಕಳು ಕಷ್ಟ ಪಡಬಾರ್ದು. ಅವರು ನಾಳೆ ಒಳ್ಳೆಯ ರೀತಿಯಲ್ಲಿ ಜೀವನ ಸಾಗಿಸಬೇಕು. ಇದಕ್ಕೆ ನಾವೆಲ್ಲರೂ ಸಹಕರಿಸೋಣ. ಎಲ್ಲ ಜಾತಿ ಧರ್ಮದವರು ಬಂದು ಇದಕ್ಕೆ ಕೈ ಜೋಡಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ನಮ್ಮ ಪ್ರಯತ್ನ ನಾವು ಮಾಡಿ ಈ ದಕ್ಷಿಣ Kannada ಜಿಲ್ಲೆಯನ್ನು ಇನ್ನೊಮ್ಮೆ ನಮ್ಮ ಬುದ್ಧಿವಂತ ಜಿಲ್ಲೆ ಏನಂತ ಹೇಳಿದ್ದಾರೋ ಅದನ್ನು ನಾವು ಸಾಬೀತುಪಡಿಸಿ ಒಳ್ಳೆಯ ಜಿಲ್ಲೆಯನ್ನು ಮಾಡಿ ನಾವು ಒಂದು ಹೆಸರು ಗಳಿಸುವಂಥ ಕೆಲಸ ಮಾಡುವನ ಅಂತೇಳಿ ನಾನು ನಿಮ್ಮಲ್ಲೆಲ್ಲ ಕೇಳಿಕೊಳ್ತೇನೆ.